Hi all, welcome to my YouTube channel.
Hello all, ಬನ್ನಿ, ನಾವು Sringeri ಹೋಗ್ತಾ ಇದ್ದೀವಿ.
ಅದು ರೆಡ್ ಬಸ್ ಫ್ರೀ.
ಫ್ರೀ ಬಸ್, ಶಕ್ತಿ ಯೋಜನೆಯಲ್ಲಿ ಹೋಗ್ತಾ ಇದ್ದೀವಿ, ಸಿದ್ದರಾಮಯ್ಯ.
ಆದ್ರೂ 20 ರುಪೀಸ್ ಕೊಟ್ಟಿದ್ದೀವಿ ರಿಸರ್ವೇಷನ್ಗೆ.
ಆದ್ರೂ ನೋಡಿದ್ರೆ ಅಶ್ವಮೇಧ ಬದಲು ಯಾವುದೋ ಬೇರೆ ಬಸ್ ಕಳ್ಸ್ಬಿಟ್ಟಿದ್ದಾರೆ.
KSRTC.
10 ಗಂಟೆಗೆ ಕಳಿಸ್ತೀವಿ ಅಂತ 11 ಗಂಟೆಗೆ ಕಳ್ಸಿದ್ದಾರೆ.
10 ಗಂಟೆಗೆ ಹೋಗ್ಬೇಕಾಗಿರೋರು 11:20ಗೆ ಓಡ್ತಾ ಇದ್ದೀವಿ ನಾವು.
ಟ್ರಿಪ್ಗೋಸ್ಕರ ಏನ್ ಬೇಕಾದ್ರೂ ಮಾಡಿ.
ಟ್ರಿಪ್ಪು ಪಾಪ ಯಾರ್ದು ಮದುವೆ, ಹೌದು, ಮದುವೆ ಮತ್ತೆ ಟ್ರಿಪ್ ಎರಡು. ಸೊ ಬನ್ನಿ, ಹೆಂಗಿರೋದು ನಮ್ಮ ಜರ್ನಿ. ನಾವು ಆ್ಯಕ್ಚುಲಿ ಟೋಟಲ್ 8 ಮೆಂಬರ್ಸ್ ಬಂದಿರೋದು. ಇವ್ರು ಗೊತ್ತಲ್ಲ, ನಮ್ಮ ಊಟಿ ಟ್ರಿಪ್ಪಲ್ಲಿ ನೋಡಿರ್ತೀರ, ಕುಂದಾಪುರ ಇವರು ಹೀರೋಯಿನ್.
ಗೊತ್ತಿರುತ್ತೆ.
ಇನ್ನು ಮಿಕ್ದವ್ರನ್ನ ತೋರಿಸ್ತೀವಿ. ತ್ರಿಷಾ, ಮೈಥಿಲಿ.
Hello, welcome back to Jayashree YouTube channel.
ಮಾಧುರ್ಯ, ತ್ರಿಷಾ ಸಖತ್ತಾಗಿ ಮಾತಾಡ್ತಾರೆ ನೋಡಿ ಗೈಸ್. ಅಷ್ಟೇ, ಬೆಂಗಳೂರಿಂದ ಓಡ್ತಾ ಇದೀವಿ. ಬೆಳಗ್ಗೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ ಹೇಳ್ತೀವಿ. ಬಾಯ್. ಸೊ ಈಗ ಬಂದು ಇಳಿದ್ವಿ. ಬಸ್ಸು ತುಂಬ ಲೇಟ್ ಆಯಿತು ಸಿಕ್ಕಾಪಟ್ಟೆ. ನಮಗೆ 10 ಓ ಕ್ಲಾಕಿಗೆ ಇದ್ದಿದ್ದು ಬಸ್ಸು, ಬಟ್ 11:20ಗೆ ಬಂದಿದ್ದು. 11:30ಗೆ ಅಲ್ಲಿಂದ ಬಿಟ್ವಿ. ಇಲ್ಲಿ ಬರೋಷ್ಟರಲ್ಲಿ 8:15 ಆಗಿದೆ. ಸೊ ಇವಾಗ ದೇವಸ್ಥಾನ ಇಲ್ಲಿಂದ 500 ಮೀಟರ್ಸ್ ಅಷ್ಟೇ, ನಡ್ಕೊಂಡು ಹೋಗ್ತಾ ಇದ್ದೀವಿ. ರೂಮೆಲ್ಲ ಫಸ್ಟೇ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಹೆಂಗಿತ್ತು ಬಸ್ ಜರ್ನಿ ಅಂತ?
ಸಖತ್ತಾಗಿತ್ತು. ಏನ್ ಹೇಳೋಣ, ಲೈಫಲ್ಲಿ ಈ ತರ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಎತ್ತೆತ್ತಿ.
ನಂಗೆ ಕೊಟ್ಟಿದ್ರೆ ನಾನೇ ಸ್ಪೀಡಾಗಿ ಓಡ್ಸಿರ್ತಿದ್ದೆ ಬಸ್ನ.
ಹೌದು, ಅವ್ರು ತುಂಬ ಲೇಟಾಗಿ ಓಡಿಸ್ಕೊಂಬಂದರು ಬಸ್ನ.
ಬಸ್ ಸ್ಟ್ಯಾಂಡ್
ಓಕೆ, ಬನ್ನಿ, ರೂಮ್ಗೆ ಹೋದ್ಮೇಲೆ ಸಿಗೋಣ. ಸೊ ನಾವು ರೂಮ್ ಆನ್ಲೈನಲ್ಲೇ ಬುಕ್ ಮಾಡಿದ್ರಿಂದ ಇಲ್ಲಿ ಬಂದು ಜಸ್ಟ್ ಎದುರುಗಡೆ ಒಂದು ಆಫೀಸ್ ಇದೆ. ಇದು ಬಂದು ಶ್ರೀ ವಿದ್ಯಾ ಮಂದಿರ ಕೃಪಾ ಅಂತ. ರೂಮ್ಸ್ ಓಕೆ, ಚೆನ್ನಾಗಿದೆ. ನಾವು ಜಸ್ಟ್ ಫ್ರೆಶ್ ಅಪ್ ಆಗಕ್ಕಂತ ತೊಗೊಂಡಿರೋದು, ತೋರಿಸ್ತೀನಿ ನೋಡಿ. 2 ಬೆಡ್ಸ್ ಇದೆ. ಇದು ಒಂದು wash area, like wash basin, mirror. And ಇದು ಬಂದು ದೊಡ್ಡದು. ಓಕೆ, ಚೆನ್ನಾಗಿದೆ. 400 ರುಪೀಸ್ ಅಷ್ಟೇ, ವರ್ತ್ ಅಲ್ವಾ ಚಿತ್ರ?
4 ಪೀಪಲ್ಗೆ.
4 ಪೀಪಲ್ಗೆ 400, ಅಲ್ಲಿಗೆ ಒಬ್ರಿಗೆ 100 ರುಪೀಸ್ ಅಷ್ಟೇ. ಸೊ ಇವಾಗ ಎಲ್ಲರೂ ಪಟ ಪಟ ಅಂತ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ಬೇಕು. ಸಿಗುವ. ರೆಡಿಯಾಗಿದ್ದೀವಿ. ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ದುಪ್ಪಟ್ಟ is compulsory. ಅದಕ್ಕೆ ಅಂತ ಕುರ್ತಾ ಟಾಪ್ಗೆ ಎಲ್ಲರೂ ಕೂಡ ದುಪ್ಪಟ್ಟ ಹಾಕೊಂಡಿದ್ದೀವಿ. ಸೊ ಈ ಥರ ರೆಡಿಯಾಗಿದ್ದೀನಿ. 3 ಇಯರ್ಸು ಬಿಡೋಂಗಿಲ್ಲ ಅನಿಸುತ್ತೆ. ನೋಡೋಣ, ಕ್ಲಿಪ್ ಎತ್ಕೊಂಡಿರ್ತೀನಿ. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ ಹೆಂಗೆ ಏನು ಅಂತೆಲ್ಲ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮ ಗರ್ಲ್ಸ್ ಹೆಂಗೆ ರೆಡಿಯಾಗಿದ್ದಾರೆ ಅಂತ ತೋರಿಸ್ತೀನಿ.
ಎಲ್ಲರೂ ದುಪ್ಪಟ್ಟ ಹಾಕೋಬೇಕು, ಹಾಕೊಂಡಿದ್ದೀನಿ.
ಚಿತ್ರ, ನೀವು?
Compulsory mandatory.
ಇನ್ನೊಂದು ರೂಮ್ಗೆ ಹೋಗೋಣ, ಅವರೆಲ್ಲ ಹೆಂಗ್ ರೆಡಿ ಆಗಿದ್ದಾರೆ ಅಂತ. ಎಲ್ಲ ಹೆಂಗ್ ರೆಡಿ ಆಗಿದ್ದೀರಾ? ಮೈಥಿಲಿ, ತ್ರಿಷಾ ಎಲ್ಲಿ? ತ್ರಿಷಾ, ಓ ಅವ್ರಿನ್ನೂ ಸ್ನಾನಕ್ಕೆ ಹೋಗ್ತವ್ರಾ? ಓಕೆ. ಹಾಂ, ದುಪ್ಪಟ್ಟ. ಮೈಥಿಲಿ, ನಿಮ್ದೆಲ್ಲಿ ದುಪ್ಪಟ್ಟ ತಂದಿದ್ದೀರಾ ಅನ್ಸುತ್ತೆ ಗೋಪುರ. ಇನ್ನ ಏನೋ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ನಮ್ಗಿದು ಆಪೋಸಿಟೇ ರೂಮ್ ಸಿಕ್ತು. ನೀವು ಬರೋರು ಆನ್ಲೈನಲ್ಲೇ ಆನ್ ಮಾಡ್ಕೊಳ್ಳಿ.
ಆನ್ಲೈನಲ್ಲೇ ಬುಕ್ ಮಾಡಬೇಕು.
ಇದೇ ನಾವು ಸ್ಟೇ ಆಗಿರೋದು ಶ್ರೀ ಭಾರತಿ ತೀರ್ಥ ಕೃಪಾ ಅಂತ ದೇವಸ್ಥಾನದ ಆಪೋಸಿಟ್ ಇದೆ. ಸೊ ಇವಾಗ ಹೋಗ್ತಾ ಇದೀವಿ ದರ್ಶನಕ್ಕೆ. ನೋಡೋಣ ಎಷ್ಟು ರಶ್ ಇರುತ್ತೆ ಏನು ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಬರ್ತಿರೋದು ನಾನು ಶೃಂಗೇರಿಗೆ.
ಹೌದು, ಅಲ್ಲಿ ಕೆಳಗಿದೆ.
ಎಲ್ಲಿದೆ? ಅಲ್ಲಿ ನೋಡಿ, ಅಲ್ಲಿ
ಅದೇ ಅದೇ ಅಲ್ಲಿ ಕೆಳಗಡೆ ಹೋಗ್ತಾ ಇದೆ.
Hanging bridge. So ಇದೇ ದೇವಸ್ಥಾನದೊಳಗೆ ನೋಡಿ, ಅದು ಇಲ್ಲೇ ಇರೋದು. ಅಂಡ್ ಅಲ್ಲಿ ಆನೆ ಹೋಗ್ತಾ ಇದೆ, ಆನೆ ಇದೆ ಅಲ್ಲಿ. ಅಲ್ಲೇ ಅಲ್ಲೊಂದಿದೆ ನೋಡಿ.
ಊಟಿಲ್ ನೋಡಿಲ್ವಲ್ಲ.
<laughs> ಬಂಡೀಪುರದಲ್ಲಿ ದೇವಸ್ಥಾನ ಯಾವುದು? ಅದೇನಾ? ಅಲ್ಲಿ ಅಲ್ಲಿ ನಮಸ್ಕಾರ ಮಾಡ್ತಿದೆ ಅದು. ಎರಡಾನೆ ಇದೆ, ಅಲ್ಲೊಂದಿದೆ ಇಲ್ಲೊಂದಿದೆ. ಏನ್ ದೇವಸ್ಥಾನ ಬಾಗ್ಲಾಕಿತ್ತು ಅಂದ್ರೆ ಆ ದೇವ್ರ ಇರೋದೇ ಹಂಗೆ ಜಸ್ಟ್.
ತೋರಣ ತೋರಣ ತರ. ಏನ್ ಗಣೇಶ
ಹೇಗಿತ್ತು ದರ್ಶನ?
ತುಂಬಾ ಚೆನ್ನಾಗಿತ್ತು. ದೇವಿ ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು.
ರಶ್ ಇಲ್ಲ ಅಲ್ಲ? ಈ ಧರ್ಮಸ್ಥಳ ಇದ್ರ ತರ ಎಲ್ಲ ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬರ್ಬೋದು.
ರಶ್ ಇಲ್ಲ, ಧರ್ಮಸ್ಥಳ ತರ ಪೀಸ್ಫುಲ್ ಆಗಿದೆ ಟೆಂಪಲ್ ಅಲ್ಲಿ, ಚೆನ್ನಾಗಿದೆ.
ಹಾ ಸರಿ ಬನ್ನಿ, ಒಂದ್ ಫೋಟೋ ತಗೊಳೋಣ ಇಲ್ಲಿ. ಸೊ ಇಲ್ಲೊಂದು ಫುಲ್ ಶಂಕರಾಚಾರ್ಯರದು ಮ್ಯೂಸಿಯಂ ತರ ಮಾಡಿದ್ದಾರೆ ಒಳಗಡೆ, ತುಂಬಾ ಚೆನ್ನಾಗಿದೆ. ಬಂದ್ರೆ ಮಿಸ್ ಮಾಡ್ಬೇಡಿ ಇದನ್ನ. ಇದು ಅಕ್ಷರಾಭ್ಯಾಸ ಮಂಟಪ, ನಮಗಿಲ್ಲ, ಮಕ್ಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾರಲ್ಲ ಅದು ಮಂಟಪ ಇದು.
ಸೊ ಈಗ ಇಲ್ಲಿ ಕಲ್ಯಾಣಿ ಹತ್ರ ಬಂದಿದ್ದೀವಿ. ಫಿಶ್ ಎಲ್ಲ ಇರುತ್ತಲ್ಲ ಅಲ್ಲಿ, ಚೆನ್ನಾಗಿದೆ ತಣ್ಣಗೆ. ಫಿಶ್ ಎಲ್ಲ ಅಲ್ಲಿದೆ. ಅದಕ್ಕೇನಾದ್ರು ಹಾಕಿದ್ರೆ ಬರ್ತವೆ ತಿನ್ನಕ್ಕೆ. ನಾವೇನು ತಂದೆ ಇಲ್ಲ ಹಾಕಕ್ಕೆ. ಅಲ್ಲಿ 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 ಎಷ್ಟು ದೊಡ್ಡ ದೊಡ್ಡ ಫಿಶ್ ಇದೆ ನೋಡಿ. ಎಷ್ಟು ದೊಡ್ಡ ದೊಡ್ಡದಿದೆ ನೋಡಿ. ಫುಲ್ ಎಲ್ಲ ಫಿಶ್ಗಳೇ ನೋಡಿ. ನೋಡಿ, ಇದು ಎಷ್ಟು ದೊಡ್ಡದು. ಕೇಳ್ಕೊಳ್ಳಿ ತ್ರಿಷಾ, ಬೇಗ ಬೇರೆ ಕಂಪ್ನಿ ಬೇಗ ಕೆಲಸ ಸಿಗ್ಲಿ ಅಂತ.
ಏನ್
ಸೇತುವೆ ಮೇಲಿಂದ ನೋಡಿ ಹೆಂಗಿದೆ ಫಿಶಸ್, ಹೆಂಗ್ ಕಾಣಿಸುತ್ತೆ ಅಂತ.
ಆ ಶಿಪ್ ಸ್ಥಿತಿ ನೋಡಿದ್ರೆ ಕರ್ಕೊಂಡು ಹೋಗ್ತೀರ ಅನ್ಸುತ್ತೆ ನಿಮ್ಗೆ.
ತುಂಬಾ ಇದೆ ಆ ಕಡೆ, ಸಿಕ್ಕಾಪಟ್ಟೆ ಇದೆ. ಈಗ ಪ್ರಸಾದ ಕೂತಿದೀವಿ.
ವೆಂಡರ್ ಮೇಲೂ ಡಿಪೆಂಡ್ ಆಗುತ್ತೆ ಒಂದ್ಸರಿ.
ಜನ ಜಾಸ್ತಿ ಏನಿಲ್ಲ, ಬರೀ 2 ರೋಸ್ ಅಷ್ಟೇ ಫಿಲ್ ಆಗಿರೋದು. ಸೊ ಇವಾಗ ಹಾಕೊಂಡ್ ಬರ್ತಿದ್ದಾರೆ ಅನ್ನ ಸಾಂಬಾರೆಲ್ಲ. ಪಾಯಸ ಫಸ್ಟ್. ಸೊ ಪಾಯಸ ಬಂದಿದೆ ಇವಾಗ. ದೇವ್ರ ಪ್ರಸಾದ ಯಾವಾಗ್ಲೂ ಚೆನ್ನಾಗೇ ಇರುತ್ತೆ ಅಲ್ವಾ ತ್ರಿಷಾ?
ರವೆ ಪಾಯಸ ಚೆನ್ನಾಗಿದೆ.
ರವೆ ಪಾಯಸ ಹೆಂಗಿದೆ? ಅಯ್ಯೋ, ಹೆಂಗಿದೆ ಮಮತಾ? ಇವಾಗ ಅನ್ನ ಸಾಂಬಾರ್ ಹಾಕಿದ್ದಾರೆ. ಅನ್ನ ಸಾಂಬಾರ್ ಬಡ್ಸ್ಕೊಂಡ್ ಹೋಗ್ತಾ ಇದ್ದಾರೆ.
ತುಂಬಾ ಚೆನ್ನಾಗಿದೆ ಅನ್ನ ಸಾಂಬಾರು.
ತಿಂದ್ರಾ?
ಅಮೃತ
ಹಾ, ಚೆನ್ನಾಗಿದೆಯಾ ಚಿತ್ರ?
ತಿಂದೆ ನಾನು.
ನೀವು ತುಪ್ಪ ಎಲ್ಲ ಹಾಕಿದಾರಾ? ಚೆನ್ನಾಗಿದೆ. ನೆಕ್ಸ್ಟ್ ಐಟಮ್ ಏನ್ ಬರುತ್ತೆ?
ಅನ್ನ ಮಜ್ಜಿಗೆ ಬರುತ್ತೆ.
ಓಕೆ. ಸೊ ನಾವು ಇವಾಗ Sringeriಯಿಂದ Kalasaಗೆ ಬಂದಿದ್ದೀವಿ. ನಾವು 3 o'clockಗೆ ಬಸ್ ಹತ್ತಿದ್ದು ಅಲ್ಲಿ. ಇವಾಗ 5:30, 2.5 hours ಆಯಿತು ನಮಗೆ ಕುತ್ಕೊಂಡು ಬರೋದು. ಆ್ಯಂಡ್ ನಾವು ಬಿಟ್ಟು 2 o'clockಗೆ, ಬಟ್ ಬಸ್ ಬಂದು 2:30 ಆ್ಯಂಡ್ ಅದು ಹೊರಟಿದ್ದು 3 o'clock. ಅರ್ಧ ಗಂಟೆಗೆ ಒಂದು ಬಸ್ ಇರುತ್ತೆ ಅಂದರು, ಬಟ್ ಆ ಥರ ಏನಿರಲಿಲ್ಲ. ಒಂದು 45 minutes 1 ಅವರ್ಗೆ ಬಸ್ ಇದ್ದಿದ್ದು. ಒಬ್ರಿಗೆ ಲೈಕ್ 105 ರುಪೀಸ್ ಅಲ್ಲಿಂದ ಇಲ್ಲಿಗೆ. ಸೊ ಇವಾಗ Kalasa ದೇವಸ್ಥಾನ ಹಿಂದೆ ಕಾಣಿಸ್ತಿದೆ. ಸೊ ಇಲ್ಲಿ ಸ್ವಲ್ಪ ಏನಾದರೂ ಕಾಫಿ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ನೋಡ್ಬೇಕು.
ಕ್ಯಾರಿ ಮಾಡ್ಕೊಂಡು ಹೋಗಿಲ್ಲ ನಾನು.
ಸೊ ಇದೇ ದೇವಸ್ಥಾನ.
ಶ್ರೀ ಕಾಳೇಶ್ವರ ಸ್ವಾಮಿ ದೇವಸ್ಥಾನ, ದಕ್ಷಿಣ ಕಾಶಿ ಕಳಸ ಕ್ಷೇತ್ರ ಅಂತ ಇದೆ. ಕಳಸ, ಮೂಡಿಗೆರೆ ತಾಲೂಕು. ನಮ್ಮ ಹೀರೋಯಿನ್ ಸ್ವಲ್ಪ ಶೈ ಫೀಲ್, ನಿದ್ದೆ ಮೂಡಲ್ಲಿದ್ದಾರೆ ಅದಕ್ಕೆ.
ಹೌದು, ಟಯರ್ಡ್ ಆಗಿದೆ ಸ್ವಲ್ಪ.
ಹೋಗೋಣ, ಇದು ಮುಗಿಸ್ಕೊಂಡು ಹೊರನಾಡಿಗೆ ಹೋಗ್ಬೇಕು.
ಹೆಣ್ಣು ಗಣಪತಿ ಅಂತ ನೋಡಿ.
ಏಯ್, ಆನೆ ಗಣಪತಿ ಚಿತ್ರ.
ಹೆಣ್ಣು ಅಂತ ಅಲ್ಲಿದೆ ನೋಡಿ.
ಆನೆ ಕಾಣಿಸ್ತು. ಹೆಣ್ಣು ಅಂದರೆ ಮೋಸ್ಟ್ಲಿ ಆನೆ ಹೆಣ್ಣು ಇರ್ಬೋದಾ? ಗುಬಚ್ಚಿ. ಹಂಗೋಣ ಹಿಂಗೋಣ. ಒಳಗಡೆ ಮನೆ ಈ ಥರ ದೊಡ್ಡದಾಗಿದೆ. ಅದು ಕ್ಲೋಸ್ ಆಗಿದೆ. ತೆಂಗಿನ ಮರ ಅಷ್ಟು ದೊಡ್ಡದಾಗಿದೆ. ಚೆನ್ನಾಗಿದೆ. ಚೆನ್ನಾಗಿದೆ ದೇವಸ್ಥಾನ.
ದೇವಸ್ಥಾನ ಚೆನ್ನಾಗಿದೆ.
ಪೀಸಾಗಿ ಫಿಲಮಲ್ಲಿ ನೋಡೋ ಥರ.
ಈಚೆ ಎಲ್ಲ ಏನು ಅನಿಸಿಲ್ಲ, ಬಟ್ ಇದು ಮಾತ್ರ ತುಂಬ ಚೆನ್ನಾಗಿದೆ.
ಒಳಗಡೆ ಚೆನ್ನಾಗಿದೆ. ರಶ್ ಇಲ್ಲ, ಏನಿಲ್ಲ.
ಇದೇ ಮೇನ್ ದೇವರು ಅನ್ಸುತ್ತಲ್ಲ?
ಗರ್ಭಗುಡಿ.
Jayashree, ಎಲ್ಲ ಎಡಿಟ್ ಮಾಡ್ಬಿಟ್ಟು ಹಾಕಿಲ್ಲ.
ಹಾಕೋ. ಸೊ ಇವಾಗ ಹೊರ್ನಾಡಿಗೆ ಬಂದ್ವಿ. ಇಲ್ಲಿ ರೂಮ್ ಬುಕ್ ಮಾಡಿದ್ವಿ. ಸೊ ರೂಮ್ ಬಂದು ಈ ಥರ ಇದೆ. ಇದು ಜಸ್ಟ್ ಎಷ್ಟು? 892 rupees. 4 members ಆರಾಮಾಗಿ ಮಲ್ಕೋಬೋದು. ನಾವು ಇವತ್ತು ಇವಾಗ ಇಲ್ಲೇ ಸ್ಟೇ ಆಗ್ತಿದ್ದೀವಿ. ಆ್ಯಂಡ್ ವಾಶ್ರೂಮ್ಸ್ ಬಂದು ಓಕೆ, ಇದು ದೊಡ್ಡದೇ ಇದೆ, ಚೆನ್ನಾಗಿದೆ, ಆರಾಮಾಗಿ ಕೊಡ್ಬೋದು. 4 ಮೆಂಬರ್ಸ್ಗೆ ನಮ್ಗೆ ಅರೌಂಡ್ ಒಬ್ಬ ಈಚ್ ಪರ್ಸನ್ 200 ಚೇಂಜ್ ಏನೋ ಬಿತ್ತು ಅಷ್ಟೇ. ಇವಾಗ ಫ್ರೆಶ್ ಅಪ್ ಆಗಿ ಬೇಗ ಬೇಗ ದೇವಸ್ಥಾನಕ್ಕೆ ಹೋಗ್ಬೇಕು. 9:30 ಕ್ಲೋಸ್ ದೇವಸ್ಥಾನ.
ಓ, ಇವರು
ಬೇಗ ರೆಡಿಯಾಗಿ
ಆಗೋಣ ಬಿಡಿ.
ಬನ್ನಿ.
9:30
ಹಾಂ, ನಾವು ಬಸ್ ಮಿಸ್ ಮಾಡ್ಕೊಂಡು ಆಟೋದಲ್ಲಿ ಬನ್ನಿ. ಎರಡು ಆಟೋದಲ್ಲಿ 400 ಖರ್ಚು ಮಾಡ್ಕೊಂಡು ಫ್ರೀಯಾಗಿ ಬರೋ ಬಸ್ಸಲ್ಲಿ 400 ರೂಪಾಯಿ ಖರ್ಚು ಮಾಡ್ಕೊಂಡು, because of ನಮ್ಮ ಗರ್ಲ್ಸ್ ಫಾಸ್ಟ್ ಇಲ್ಲ, ನಾ ಓಡ್ ಬರಲಿಲ್ಲ ಯಾರು.
ಏ, ನಾವು ಓಡ್ ಬಂದಿದ್ದೀವಿ.
ನಾನು ಚಿತ್ರ ಹಿಂಗೆ ಹಿಡ್ಕೊಂಡ್ಲಿ ಹಿಂಗೆ ಓಡ್ತಾ ಇದೀವಿ.
ನಾವು ಓಡ್ ಬಂದು ಹುಡುಗರೆಲ್ಲ ಕೂಗ್ತಾ ಇದ್ರು.
ಅವರು ವಿಷಿಲೆಲ್ಲ ಹೊಡ್ ನಿಲ್ಸಿದ್ರು ಪಾಪ.
ಓ ಹೋಯ್ತಾ ಬಸ್
ಈಗ ರೆಡಿಯಾಗಿ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ರೂಮ್ಸ್ ಚೆನ್ನಾಗಿದ್ಯಾ? ನಮ್ಗೆ ಎರಡೆರಡು ಮಿರರ್ ಇದೆ, ಅವ್ರಿಗೆ ಪಾಪ ಒಂದೇ ಒಂದು ಮಿರರ್ ಇದೆ. ನಾಲ್ಕು ಜನ ಹುಡ್ಗಿರು ಹೆಂಗ್ ರೆಡಿ ಆಗ್ತಾರೋ ನಾಳೆ ಬೆಳಗ್ಗೆ ಗೊತ್ತಿಲ್ಲ. ಸೊ ಇವಾಗ ಇಲ್ಲಿ ದೇವಸ್ಥಾನಕ್ಕೆ ದಾರಿ ಅಂತ ಇದೆ. ಕತ್ಲೆ ಏನು ಕಾಣಿಸ್ತಾ ಇಲ್ಲ. ಸೊ ಇದೇ ದೇವಸ್ಥಾನ. ಇಲ್ಲೆಲ್ಲ ಸ್ವಲ್ಪ ಕ್ಯೂ, ಇಲ್ಲಿ ಸ್ವಲ್ಪ ಜನ ಇದ್ದಾರೆ ಶೃಂಗೇರಿಗಿಂತ. ನೋಡ್ಬೇಕು. ಸ್ಟ್ಯಾಚು ಇದೆ. ಶ್ರೀ ಆದಿಶಕ್ತಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅಮ್ಮನವರ ದೇವಸ್ಥಾನ. ಮೋಸ್ಟ್ಲಿ ಏನೋ ವೀಡಿಯೋ ಇರಲ್ಲ ಅನ್ಸುತ್ತೆ. ಇವಾಗ ದೇವ್ರ ದರ್ಶನ ಆಯಿತು, ಪ್ರಸಾದಕ್ಕೆ ಹೋಗ್ತಾ ಇದೀವಿ. ಕ್ಯೂ ಏನಿಲ್ಲ ಅಷ್ಟೊಂದು, ತುಂಬ ಕಮ್ಮಿನೇ ಇದೆ ಕ್ಯೂ. ಆದರೂ ಹಿಂಗೆ ರೌಂಡ್ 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 ಹಾಕೊಂಡು ಹಿಂಗೆ ಹೋಗ್ಬೇಕು. ಸೊ ಹೋಗೋಣ ಬನ್ನಿ. ನೋಡಿ, ದೇವ್ರು ಮಾತ್ರ ತುಂಬ ಚೆನ್ನಾಗಿತ್ತು. ಹೆಂಗೆ ಎಷ್ಟು ಹತ್ರದಿಂದ ಬಿಟ್ಟಿದ್ರು ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ದೇವರು. ಸೊ ಈ ಥರ ಇದೆ, ಚೆನ್ನಾಗಿದೆ ಊಟ ಸಿಸ್ಟಮ್. ಸೊ ರೆಡಿಯಾಗಿ ಇವಾಗ ಇಲ್ಲಿ ಹೊರನಾಡು ಇಂದ ಬಾಳೆಹೊನ್ನೂರಿಗೆ ಓಡಬೇಕು. ಇವಾಗ 7:30 ಆಗಿದೆ. ಇನ್ 7:45 ಇಲ್ಲಿಂದ ಬಸ್ ಇದೆ ಅಂತ ಹೇಳಿದ್ದಾರೆ. ಮಿಸ್ ಆದರೆ ಬಸ್ ಇಲ್ಲ. ಆ್ಯಂಡ್ ನಮ್ಮ ರೂಮ್ ಬಾಲ್ಕನಿಯಿಂದ ವ್ಯೂ ನೋಡಿ ಹೆಂಗಿದೆ, ಫುಲ್ ಸಖತ್ತಾಗಿದೆ. ನಾವಿರೋದು ನೇತ್ರಾವತಿ ನಿವಾಸ ಅಂತ ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಚೆನ್ನಾಗಿದೆ, ಬಾಲ್ಕನಿ ಎಲ್ಲ ಕೊಟ್ಟಿದ್ದಾರೆ. ನಾವು ಇವಾಗಲೇ ಎಕ್ಸ್ಪ್ಲೋರ್ ಮಾಡ್ತಿರೋದು. ಸೊ ಲೇಟ್ ಆಗಿಬಿಟ್ಟಿದೆ, ಮನೆಗೆ ಹೋಗೋಣ. ಹೋಗೋಣ. ರೆಡಿನಾ ಮಮತಾ? ರೆಡಿನಾ ಯಶಿತಾ? ಹಿಂಗಿದೆ ನೋಡಿ ಬೆಟ್ಟ. ನಮ್ಗೆ ನೈಟ್ ಬಂದಾಗ ಏನು ಕಾಣಿಸಿಲ್ಲ, ಸಖತ್ತಾಗಿದೆ.
ನಾವು ಬಸ್ ಮಿಸ್ ಆಗೋಗ್ಬಿಡುತ್ತಲ್ಲ ಅಂತ ಬಸ್ ಹಿಡಿಯೋಣ ಅಂತ ನಾನು ತ್ರಿಷಾ ಹೋಗ್ತಾ ಇದೀವಿ.
ನಾವು ಬೇಗ ಹೋಗ್ತಾ ಇದೀವಿ. ಹೋಗಿ ಬಸ್ ಸಿಕ್ಕಿದ್ರೆ ಹಿಡ್ದು ನಮ್ಮವ್ರಿಗೋಸ್ಕರ ವೆಯ್ಟ್ ಮಾಡೋದು ಸೀಟ್ ಇಟ್ಕೊಂಡು.
ನಿನ್ನೆ ದರ್ಶನ ಹೆಂಗಿತ್ತು ಚಿತ್ರ, ತ್ರಿಷಾ?
ತುಂಬಾ ಚೆನ್ನಾಗಿತ್ತು, ಡಿವೈನು. ನಮಗೆ ಮಹಾಮಂಗಳಾರತಿ ಸಿಕ್ತು.
2 ಸಲ ದರ್ಶನ ಮಾಡಿ ಮಹಾಮಂಗಳಾರತಿನೂ ಅಟೆಂಡ್ ಮಾಡಿ ಫುಲ್ ಖುಷಿ ನಮಗೆ. ಬಂದಿದ್ಕೂ ಒಂಥರ ಫುಲ್ ದೇವ್ರಂತೂ ಎಷ್ಟು ಹತ್ರ ಬಿಡ್ತಾರೆ ನೋಡೋಕೆ ಅಂದ್ರೆ.
ಹೌದು, ಅದು ಕುಂಕುಮಾರ್ಚನೆ ಚೀಟಿ ತಗೊಂಡಿದ್ರೆ ಒಳಗೆ ಕೂರಿಸ್ತಾ ಇದ್ರು, ನಾವು ತಗೊಳಕ್ ಆಗ್ಲಿಲ್ಲ. ಹಂಗಾಗಿ
ಬಟ್ ಚೆನ್ನಾಗಿತ್ತು, ಎಲ್ಲ ನೋಡ್ಕೊಂಡ್ ಬಂದ್ವಿ.
ಹಂಗೆ ಈಚೆಯಿಂದಾನೇ ನಿಂತ್ಕೊಂಡು ಮಹಾಮಂಗಳಾರತಿ ಅಟೆಂಡ್ ಮಾಡ್ಕೊಂಡು ಬಂದ್ವಿ. ಯಾವ ದೇವಸ್ಥಾನನೂ ರಶ್ ಇರ್ಲಿಲ್ಲ.
ಯಾವ್ದು ರಶ್ ಇರ್ಲಿಲ್ಲ, 5 ಮಿನಿಟ್ಸ್ಗೆ ಅಷ್ಟರಲ್ಲೇ ದರ್ಶನ ಆಗ್ಬಿಡುತ್ತೆ, ಆ ಥರ ಇದೆ. ಸೊ ಯಾರಾದ್ರೂ ಬರೋರಿದ್ರೆ ಬನ್ನಿ, ಚೆನ್ನಾಗಿದೆ, ಊಟ ಸಿಗುತ್ತೆ ನಿಮಗೆ. ನಾವೆಲ್ಲೂ ಊಟ ಮಾಡಿಲ್ಲ, ಪ್ರಸಾದನೇ.
ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು.
ಶೃಂಗೇರಿಲೂ ಅಲ್ಲಿ ಮಧ್ಯಾಹ್ನ ಊಟ ಮಾಡಿದ್ವಿ, ಇಲ್ಲಿ ರಾತ್ರಿ ಬಂದು ಇಲ್ಲಿ ಊಟ ಮಾಡಿದ್ವಿ. ಈಗ ಮದ್ವೆಗೆ ಹೋಗಿ ಮದ್ವೆಲೇ ಊಟ ಮಾಡಬೇಕು. ಮದ್ವೆಗೆ ಹೋದ್ಮೇಲೆ ಸಿಗೋಣ, ಬಾಯ್. ಸೊ ಗೈಸ್, ನಾವು ಫಸ್ಟ್ ಟೈಮ್ ಒಂದು ಮದ್ವೆಗೆ ಈ ಥರದ್ದು ಬಂದಿರೋದು.
ಇಲ್ಲ,
ನಮ್ಮ ಕಡೆ ಎಲ್ಲ ಈ ಪದ್ಧತಿ ಇಲ್ಲ. ಇವಾಗ ಚಿತ್ರ ಹೇಳ್ತಾರೆ ಏನದು ಅಂತ.
ಇಲ್ಲಿ ವೆಜ್ ಇಲ್ಲ ಅರೇಂಜ್ ಮಾಡಿದ್ದಾರೆ, ವೆಜ್ ಅವ್ರಿಗೆ, ನಾನ್ ವೆಜ್ ಅವ್ರಿಗೆ ಅಲ್ಲೇ.
ವೆಜ್ಜಿಗೆ ಜನನೇ ಇಲ್ಲ, ನಾನ್ ವೆಜ್ಜಿಗೆ ನೋಡಿ. ಅದು ಇವತ್ತು ಮಂಡೇ, ಇವ್ರ ಕಡೆ ಮದ್ವೆ ಎಲ್ಲದಕ್ಕೂ ನಾನ್ ವೆಜ್ ಅಂತೆ. ಫುಲ್ ಜನ, ನಾನ್ ವೆಜ್ಜಿಗೆ ಫುಲ್ ಜನ ಆ್ಯಂಡ್ ವೆಜ್ಗೆ ಸ್ವಲ್ಪ ಜನ ಅಷ್ಟೇನೆ. ಸೊ ಬನ್ನಿ ಇವಾಗ ಇದು ವೆಜ್ಜಲ್ಲಿ ತಿನ್ನೋಣ. ಮದ್ವೆ ಮುಗಿಸ್ಕೊಂಡು ಇವಾಗ 2 o'clock ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು, ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ವಿ ಎಲ್ಲ, ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಇವಾಗ ಅಂದ್ರು ನಮ್ಮ ಚಿತ್ರ ಇದ್ರಲ್ಲೂ ಹೀರೋಯಿನ್ ಫೀಲ್ಸ್ ಕೊಡ್ತಾರೆ. ಅದು ನೋಡಿ, ಯಾವ್ದಾದ್ರು ಹುಡ್ಗ ನೋಡ್ತಾ ಇದ್ರೆ ಮೆಸೇಜ್ ಹಾಕಿ. ಓಕೆ, ಇಲ್ಲಿಗೆ ನನ್ನ ಈ ವ್ಲಾಗ್ ಎಂಡ್ ಆಗ್ತಿದೆ. ಮದ್ವೆ ಹುಡ್ಗ ಹುಡ್ಗಿನ ತೋರಿಸಿಲ್ಲ ನಾನು, ಬೇಡ ಅಂತ ಅಷ್ಟೆ. Okay, bye.